ಹಿಂದೂ ಮಹಾಗಣಪತಿ ವಿಸರ್ಜನೆ ತರೀಕೆರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸ್ಥಳೀಯ ಶಾಖೆಯ ವತಿಯಿಂದ ಪ್ರತಿಷ್ಠಾಪಿಸಲಾಗಿದ್ದ ಹಿಂದೂ ಮಹಾಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ತರೀಕೆರೆ ಪಟ್ಟಣದಲ್ಲಿ ನಡೆಸಲಾಯಿತು. ಮಂಗಳವಾದ್ಯ, ಮಹಾರಾಷ್ಟ್ರದ ನಾಸಿಕ್ ಡೋಲು ಇನ್ನಿತರ ಕಲಾ ತಂಡಗಳು ಇದ್ದವು. ಸಮಿತಿ ಅಧ್ಯಕ್ಷ ಟಿಎಂ ಭೋಜರಾಜ್, ವಿಎಚ್ಪಿ ಅಧ್ಯಕ್ಷ ಆನಂದ್ ಹಾಗೂ ಪದಾಧಿಕಾರಿಗಳು, ಮಾಜಿ ಸಂಸದ ಪ್ರತಾಪ್ ಸಿಂಹ, ಶಿವಮೊಗ್ಗ ಶಾಸಕ ಚನ್ನಬಸಪ್ಪ, ಮಾಜಿ ಶಾಸಕರಾದ ಡಿಎಸ್ ಸುರೇಶ್, ಎಸ್ಎಂ ನಾಗರಾಜ್, ಮುಖಂಡರಾದ ಎನ್ ಮಂಜುನಾಥ, ಕೆಆರ್ ಕುಮಾರ್, ಕೆಆರ್ ಆನಂದಪ್ಪ, ಎಚ್ಎಂ ಗೋಪಿಕೃಷ್ಣ ಇತರ ಮುಖಂಡರು ಹಾಗೂ ಸಾವಿರಾರು ಭಕ್ತಾದಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು, ಡಿಎಸ್ ಸುರೇಶ್ ರವರನ್ನು ಅಭಿಮಾನಿಗಳು ಎತ್ತಿಕೊಂಡು ಕುಣಿದಾಡಿದರು. ಶೋಭಾಯಾತ್ರೆ ಪ್ರಯುಕ್ತ ಸೂಕ್ತ ಬಂದೋಬಸ್ತನ್ನು ಜಿಲ್ಲಾ ಎಸ್ಪಿ ಡಾಕ್ಟರ್ ವಿಕ್ರಮ್ ಅಮಟೆ ಖುದ್ದಾಗಿ ಸ್ಥಳದಲ್ಲಿದ್ದು, ಸುಮಾರು 600ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನು ನೇಮಿಸಿ ಯಾವುದೇ ಅಹಿತಕರ ಘಟನೆಯಾಗದಂತೆ ಉತ್ತಮವಾಗಿ ನಿರ್ವಹಿಸಿದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.